ಬಂಧುಗಳೇ, ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ ವತಿಯಿಂದ ನಿನ್ನೆ ನಡೆದ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಹಾಗೂ ಕಲರ್ಫುಲ್ ಆಗಿತ್ತು ಎನ್ನುವುದರಲ್ಲಿ ಸಂಶಯವಿಲ್ಲ. ಮಾನ್ಯ ಅಧ್ಯಕ್ಷರಾದ ಶ್ರೀಯುತ ಡಾಕ್ಟರ್ ಎಆರ್ ಗೋವಿಂದಸ್ವಾಮಿಯವರು ಮಾಡಿದ ಪ್ರಯತ್ನ ಸಫಲವಾಗಿದೆ, ಯಶಸ್ವಿಯಾಗಿದೆ. ಪ್ರಶಸ್ತಿ ಪುರಸ್ಕೃತರಿಗೆ ಅಚ್ಚುಕಟ್ಟಾದ ವೇದಿಕೆ ಅಳವಡಿಸಿದ್ದು, ಕುಳಿತುಕೊಳ್ಳುವ ಆಸನದಲ್ಲಿ ಪ್ರಶಸ್ತಿ ಪುರಸ್ಕೃತರ ಹೆಸರನ್ನ ಅಳವಡಿಸಿದ್ದು ಮತ್ತು ಸಾಧನೆಯ ಹಾದಿ ಪುಸ್ತಕ ವಿಡಿಯೋದಲ್ಲಿ ಆಗಾಗ್ಗೆ ಬರುತ್ತಿದ್ದ ಪ್ರಶಸ್ತಿ ಪುರಸ್ಕೃತರ ಫೋಟೋ ನೋಡಿ ಖುಷಿಯಾಗುತ್ತಿತ್ತು. ಪ್ರಶಸ್ತಿ ಕೊಡುವ ಸಂದರ್ಭದಲ್ಲಿ ಬಹಳ ನಾಜೂಕಾಗಿ ಲವಲವಿಕೆಯಿಂದ ಮಾನ್ಯ ಅಧ್ಯಕ್ಷರು ನಗುಮುಖದಲ್ಲಿ ಪ್ರಶಸ್ತಿ ವಿತರಣೆ ಮಾಡಿದ್ದು ಬಹಳ ಸಂತೋಷ ಪಡುವ ವಿಚಾರವಾಗಿತ್ತು. ನಲವತ್ತು ಮಂದಿ ಸಾಧಕರಿಗೆ ಹುಡುಕಿ ಪ್ರಶಸ್ತಿ ಕೊಟ್ಟು ಗೌರವಿಸಿದ್ದು ನನಗೆ ಬಹಳ ಸಂತೋಷವಾದ ವಿಷಯ ಮತ್ತು ಮೂಲೆ ಮೂಲೆಯಲ್ಲಿರುವ ಕಲಾವಿದರನ್ನ ಗುರುತಿಸಿ ಪ್ರಶಸ್ತಿ ಕೊಟ್ಟಿದ್ದು ತುಂಬಾ ಸಂತೋಷವಾಯಿತು. ಸಿನಿಮಾ ಮತ್ತು ರಂಗಮಂದಿರದಲ್ಲಿ ಅನುಭವ ಹೊಂದಿರುವ ಕಲಾವಿದರು ಆಗಿರುವ ಮಾನ್ಯ ಅಧ್ಯಕ್ಷರು ಸಾಕಷ್ಟು ತಿಳುವಳಿಕೆ ಹೊಂದಿರುವವರು ಆಗಿದ್ದಾರೆ. ಇನ್ನು ಹೆಚ್ಚು ಹೆಚ್ಚಿನದಾಗಿ ಕಾರ್ಯಕ್ರಮ ಇವರ ಅಧ್ಯಕ್ಷತೆಯಲ್ಲಿ ಮೂಡಿಬರಲಿ. ನಮ್ಮ ಬಂಜಾರ ಸಂಸ್ಕೃತಿ ಮತ್ತು ಪರಂಪರೆಯನ್ನ ಮುಂದಿನ ದಿನಗಳಲ್ಲಿ ಎಲ್ಲ ಕಡೆ ಪ್ರಸರಿಸಬೇಕು. ಪ್ರತಿಯೊಬ್ಬ ಕಲಾವಿದರಿಗೂ ನಾವು ಮಾಡುವಂತಹ ಕಾರ್ಯಕ್ರಮ ತಾಂಡ ತಾಂಡಗಳಲ್ಲಿ ತಲುಪಬೇಕು. ಮುಂದಿನ ದಿನಗಳಲ್ಲಿ ಈ ಬಾರಿಯಂತೆ ಮುಂದಿನ ಬಾರಿಯೂ ನಿಷ್ಠಾವಂತ ಕಲಾವಿದರಿಗೆ ಪ್ರಶಸ್ತಿ ಲಭಿಸಬೇಕು ಅನ್ನೋದು ನನ್ನ ಅನಿಸಿಕೆ, ಅಭಿಪ್ರಾಯವಾಗಿದೆ. ಬಂಧುಗಳೇ, ನೀವು ನಮ್ಮ ಕಲೆಗೆ ಗುರುತಿಸಿ ಪ್ರಶಸ್ತಿ ಕೊಟ್ಟು ಗೌರವಿಸಿದ್ದಕ್ಕೆ ನಿಮಗೆ ಹೃದಯಪೂರ್ವಕ ಅಭಿನಂದನೆಗಳು. ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರುಗಳಿಗೂ ಹಾಗೂ ಕರ್ನಾಟಕ ಸರ್ಕಾರಕ್ಕೆ ಮತ್ತೊಮ್ಮೆ ಹೃದಯಪೂರ್ವಕ ಅಭಿನಂದನೆಗಳು ಹೇಳುತ್ತಾ ಎಲ್ಲರಿಗೂ ನಮಸ್ಕಾರ. ಇಂತಿ ನಿಮ್ಮ ಪ್ರೀತಿಯ ಎಸ್ ಮಿಟ್ಯಾ ನಾಯಕ್, ಬಂಜಾರ ಗಾಯಕರು, ಕೊಡ್ಲಹಳ್ಳಿ, ಲಂಬಾಣಿ ತಾಂಡ, ಹಿರಿಯೂರು ತಾಲೂಕು, ಚಿತ್ರದುರ್ಗ. Double nine eight zero one six double zero six two.